ಹಾಯ್ ಎಲ್ಲ ದೇವ ಜನರಿಗೆ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನ ಉತ್ತಮ ರೀತಿಯಲ್ಲಿ ಇಟ್ಟಿದ್ದಾನೆಂಬುದಾಗಿ. ಪ್ರಿಯ ದೇವ ಮಗುವೆ, ಇಂದೇನಾದರೂ ನೀನು ನಂಬಿಕೆಯಲ್ಲಿ ಸೋತ್ ಹೋಗಿದ್ದೀಯಾ? ನಿನ್ನ ಜೀವನದಲ್ಲಿ ನಂಬಿಕೆಯ ಪ್ರಮಾಣ ಬಿದ್ದು ಹೋಗ್ತಾ ಇದೆಯಾ? ಏನಾದರೂ ನಂಬಿಕೆ ಇಡ್ಲಿಕ್ಕೆ ನಿನ್ನ ಲೈಫಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆಯಾ? ನಾವು ಒಂದು ಸ್ವಲ್ಪ ಸಮಯ ವಾಕ್ಯದ ಮುಖಾಂತರ ನಾವು ಆಲೋಚನೆ ಮಾಡಿಕೊಳ್ಳೋಣ್ರಿ. ವಿಮೋಚನ ಕಾಂಡ 1ನೇ ಅಧ್ಯಾಯದಲ್ಲಿ ಇಸ್ರಾಯೇಲರ ಬೆಳವಣಿಗೆಯನ್ನ ನಾವು ನೋಡ್ತೇವೆ. ಅಂದ್ರೆ ಇಸ್ರಾಯೇಲ್ಯರು ಐಗುಪ್ತ ದೇಶಕ್ಕೆ ಬಂದು ಸರಿಸುಮಾರು 300ರಿಂದ 350 ವರ್ಷದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟುತ್ತಾನೆ. ಆತನ ಹೆಸರೇ ಮೋಶೆ ಎಂಬುದಾಗಿ. ಮೋಶೆ ಅಂದ್ರೆ ಅದರ ಅರ್ಥ ನೀರಿನಿಂದ ಎಳೆಯಲ್ಪಟ್ಟವನು ಅಥವಾ ನೀರಿನಿಂದ ತೆಗೆಯಲ್ಪಟ್ಟವನು ಎಂಬುದಾಗಿ ಅದರ ಅರ್ಥ ಆಗಿರ್ತದೆ. ಅವನು ಹುಟ್ಟಿದ ತರುವಾಯ ಅವನ ತಂದೆ ತಾಯಿಗಳು ಅವನನ್ನ ಮನೆಯಲ್ಲಿ 3 ತಿಂಗಳುಗಳ ಕಾಲ ಇಟ್ಟು ಅದರ ನಂತರದಲ್ಲಿ ನೈಲ್ ನದಿಯಲ್ಲಿ ಬಿಡುತ್ತಾರೆ. ನೈಲ್ ನದಿಯಲ್ಲಿ ಬಿಟ್ಟನ ತರುವಾಯ ಫರೋಹನ ಕುಮಾರ್ತೆಯು ಅವನನ್ನ ತೆಗೆದುಕೊಂಡು 40 ವರ್ಷಗಳ ಕಾಲ ಸಾಕ್ತಾರೆ. ಅದರ ನಂತರದಲ್ಲಿ ಮೋಶೆ ಕೊಲೆಯನ್ನ ಮಾಡಿ ಮಿದ್ಯಾನ್ ದೇಶಕ್ಕೆ ಹೊರಟು ಹೋಗ್ತಾರೆ. ಅಂದ್ರೆ ಐಗುಪ್ತ ದೇಶದಲ್ಲಿ 40 ವರ್ಷಗಳ ಕಾಲ ಇದ್ದು ಮಿದ್ಯಾನ್ ದೇಶಕ್ಕೆ ಓಡ್ ಹೋಗಿ 40 ವರ್ಷಗಳ ಕಾಲ ಕುರಿಗಳನ್ನ ಮೇಯಿಸ್ತಾರೆ. ಮತ್ತೆ ವಿಮೋಚನಾ ಕಾಂಡ 3ನೇ ಅಧ್ಯಾಯ 4ನೇ ಅಧ್ಯಾಯದಲ್ಲಿ ದೇವರು ಮೋಶೆಯನ್ನ ಸಂಧಿಸೋದನ್ನ ನಾವು ನೋಡ್ತೇವೆ. ತಿರುಗಿ ವಿಮೋಚನ ಕಾಂಡ 5ನೇ ಅಧ್ಯಾಯದಿಂದ ಹಿಡಿದು 12ನೇ ಅಧ್ಯಾಯ ತನಕ ದೇವರು ಸರಿಸುಮಾರು 10 ಅದ್ಭುತಗಳನ್ನ ಐಗುಪ್ತ ದೇಶದಲ್ಲಿ ಮಾಡ್ತಾರೆ. 13ನೇ ಅಧ್ಯಾಯದಲ್ಲಿ ಅಂದ್ರೆ 12ನೇ ಅಧ್ಯಾಯದ ನಂತರದಲ್ಲಿ ಇಸ್ರಾಯೇಲರು ಐಗುಪ್ತ ದೇಶವನ್ನ ಬಿಟ್ಟು ಹೊರಟು ಬರ್ತಾರೆ. 13ನೇ ಅಧ್ಯಾಯದಿಂದ ದೇವರು ಅವರನ್ನ ನಡೆಸಲಿಕ್ಕೆ ಪ್ರಾರಂಭಿಸ್ತಾರೆ. ದೇವರು ಕೆಂಪು ಸಮುದ್ರವನ್ನ ವಿಭಾಗಿಸ್ತಾರೆ. ಅದರ ನಂತರದಲ್ಲಿ ಮುಂದೆ ತೆಗೆದುಕೊಂಡು ಹೋಗಿ ಕಹಿ ನೀರನ್ನ ಸಿಹಿ ಮಾಡ್ತಾರೆ. ಅದರ ನಂತರದಲ್ಲಿ ಲಾವಾ ಅಕ್ಕಿಗಳನ್ನ ಕೊಟ್ಟು ಅವರಿಗೆ ಮನ್ನದಿಂದ ಪೋಷಿಸ್ತಾರೆ. ಆ ತರುವಾಯ ದೇವರು ಬಂಡೆ ಒಳಗಿಂದ ನೀರನ್ನ ಕೊಟ್ಟು ಅಮಲೇಕರ ಮುಂದೆ ಅವರನ್ನ ಜಯಕ್ಕೆ ಒಳಪಡಿಸಿ ಸೀನಾಯಿ ಪರ್ವತಕ್ಕೆ ನಡೆಸ್ತಾರೆ. ವಿಮೋಚನ ಕಾಂಡ 19ನೇ ಅಧ್ಯಾಯದಿಂದ ಹಿಡಿದು ಅರಣ್ಯಕಾಂಡ ಪುಸ್ತಕ 10ನೇ ಅಧ್ಯಾಯ ತನಕ ಇಸ್ರಾಯೇಲರು ಸೀನಾಯಿ ಪರ್ವತದ ಮುಂದೆ ಇರುವಂತವರಾಗಿದ್ದಾರೆ. ಸರಿಸುಮಾರು 2ರಿಂದ 3 ವರ್ಷಗಳ ಕಾಲ ಅಲ್ಲೇ ವಾಸ ಮಾಡುವವರಾಗಿರ್ತಾರೆ. ಅರಣ್ಯಕಾಂಡ 11ನೇ ಅಧ್ಯಾಯಕ್ಕೆ ಬಂದಾಗ ತಿರುಗಿ ಅವರ ಪ್ರಯಾಣ ಸೀನಾಯಿ ಪರ್ವತದಿಂದ ಪ್ರಾರಂಭವಾಗ್ತದೆ. ಅಲ್ಲಿಂದ ಹೊರಟು ಸ್ವಲ್ಪ ಸ್ವಲ್ಪ ಮುಂದೆ ಹೋಗುವಾಗ ಇಸ್ರಾಯೇಲರ ಗುನುಗುಟ್ಟುವಿಕೆ ಮತ್ತೆ ಪ್ರಾರಂಭವಾಗ್ತದೆ. ಅವರು ಮಾಂಸಕ್ಕಾಗಿ, ಐಗುಪ್ತ ದೇಶದಲ್ಲಿ ಸಿಗುವಂತ ಆಹಾರಕ್ಕಾಗಿ ಅವರು ಗುನುಗುಟ್ಲಿಕ್ಕೆ ಪ್ರಾರಂಭಿಸ್ತಾರೆ. ಆ ತರುವಾಯ ದೇವರು ಹೇಳ್ತಾರೆ, ನಾನು ನಿಮಗೆ ಆಹಾರವನ್ನ ಕೊಡ್ತೇನೆ ಎಂಬುದಾಗಿ. ಜಾಗ್ರತೆ ಕೇಳಿಸ್ಕೊಳ್ರಿ. ಅರಣ್ಯಕಾಂಡ 11ನೇ ಅಧ್ಯಾಯದಲ್ಲಿ ದೇವರ ಮುಂದೆ ಮೋಶೆಯ ನಂಬಿಕೆ ಹೇಗೆ ಇರ್ತದೆ ಎಂಬುದಾಗಿ ನಮಗೆ ಕಲಿಸ್ಕೊಡ್ತದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ, ಬಹಳ ಜಾಗ್ರತೆ ಕೇಳಿಸ್ಕೋ. ಅರಣ್ಯಕಾಂಡ 11ನೇ ಅಧ್ಯಾಯಕ್ಕೆ ಬರುವಾಗ ಮೋಶೆ ದೇವರಿಗೆ ಹೇಳ್ತಾನೆ, ದೇವರೇ ನೀನು ಮಾಂಸ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದೀಯಾ, ಇವರಿಗೆ ಮಾಂಸವನ್ನ ಎಲ್ಲಿಂದ ತಂದು ಕೊಡ್ಬೇಕು? ಸಮುದ್ರದ ಮೀನುಗಳು ಹಿಡಿಬೇಕಾ, ಅಡವಿಯ ಪ್ರಾಣಿಗಳನ್ನ ಹಿಡಿಬೇಕಾ, ಅಥವಾ ನಮ್ಮ ಬಳಿಯಲ್ಲಿರುವಂತಹ ಕುರಿ ಕೋಳಿಗಳನ್ನ ಕೊಯ್ದು ಅವರಿಗೆ ಕೊಡಬೇಕಾ, ಉಣಬಡಿಸಬೇಕಾ ಎಂಬುದಾಗಿ ದೇವರಿಗೆ ಮೋಶೆ ಪ್ರಶ್ನೆ ಕೇಳುವನಾಗಿದ್ದ. ದೇವರು ಹೇಳ್ತಾರೆ, ಮೋಶೆ ದೇವರ ಕೈ ಮೋಟಗೈ ಅಂತ ತಿಳ್ಕೊಂಡಿದ್ಯೋ ಎಂಬುದಾಗಿ ಮೋಶೆ ಒಟ್ಟಿಗೆ ಮಾತಾಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಇದೇ ಮೋಶೆ ಅರಣ್ಯಕಾಂಡ 20ನೇ ಅಧ್ಯಾಯಕ್ಕೆ ಹೋದಾಗ ಅಲ್ಲಿ ಇಸ್ರಾಯೇಲ್ಯರು ದೇವರಿಗೆ ವಿರುದ್ಧವಾಗಿ ಗುನುಗುಟ್ಟಿ ನಮಗೆ ನೀರಿಲ್ಲ ಎಂಬುದಾಗಿ ಅವರ ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇಟ್ಟು ದೇವರ ಮೇಲೆ ನಂಬಿಕೆ ಇಡೋದನ್ನ ಮರ್ತು ಬಿಟ್ರು. ಅಂತ ಸಮಯದಲ್ಲಿ ದೇವರು ಹೇಳ್ತಾರೆ, ಮೋಶೆ ನೀನು ಬಂಡೆಗೆ ಅಪ್ಪಣೆ ಕೊಡು, ಆ ಬಂಡೆ ಒಳಗೆ ನೀರು ಹೊರಟು ಬರ್ತದೆ, ಅವರು ಅದನ್ನ ಕುಡಿತಾರೆ ಎಂಬುದು. ಆದ್ರೆ ಮೋಶೆ ಅಲ್ಲೇನ್ ಮಾಡ್ತಾರಂದ್ರೆ, ಒಂದು ಸಾರಿ ಬಂಡೆ ಹೊಡಿತಾರೆ, ನೀರ್ ಬರೋದಿಲ್ಲ. ಎರಡನೇ ಸಾರಿ ಬಂಡೆ ಹೊಡೆದಾಗ ನೀರ್ ಬರ್ತದೆ. ಈಗ ಜಾಗ್ರತೆ ಕೇಳಿಸ್ಕೊಳ್ಳಿ, ದೇವರು ಹೇಳಿದ್ದೇನು, ಬಂಡೆಗೆ ಅಪ್ಪಣೆ ಕೊಡಬೇಕು, ನೀರ್ ಬರ್ಲಿ ಎಂಬುದಾಗಿ. ಆದ್ರೆ ಮೋಶೆ ಏನ್ ಮಾಡಿದ್ನು, ಬಂಡೆಗೆ ಒಂದು ಸಾರಿ ಹೊಡಿತಾನೆ, ನೀರ್ ಬರೋದಿಲ್ಲ. ಎರಡನೇ ಸಾರಿ ಹೊಡೆದಾಗ ನೀರ್ ಬರ್ತದೆ. ಜಾಗ್ರತೆ ಕೇಳಿಸ್ಕೊಳ್ಳಿ. ಅದೇ ತರಹದ ಒಂದು ಅದ್ಭುತ ನಾವು ಸೀನಾಯಿ ಪರ್ವತಕ್ಕೆ ಬರುವುದಕ್ಕಿಂತ ಮೊದಲು, ಅಂದ್ರೆ ವಿಮೋಚನ ಕಾಂಡ 19ನೇ ಅಧ್ಯಾಯಕ್ಕೆ ಮೊದಲು ಒಂದ್ ಸಾರಿ ನಡೆದಿರೋದನ್ನ ನೋಡ್ತೇವೆ. ಬಂಡೆ ಒಳಗಿಂದ ಅಲ್ಲಿ ಸಹ ದೇವ್ರು ನೀರ್ ಕೊಡ್ತಾರೆ. ಅಲ್ಲಿ ಹೇಗ್ ಕೊಡ್ತಾರೆ? ಬಂಡೆಗೆ ಕೋಲನ್ನು ತೆಗೆದುಕೊಂಡು ಹೊಡಿ, ಆಗ ನೀರ್ ಬರ್ತದೆ ಎಂಬುದಾಗಿ ದೇವರು ಮೋಶೆ ಹೇಳ್ತಾರೆ. ಈಗ ಇಲ್ಲಿ ಬಂದಾಗ ದೇವರು ಹೇಳ್ತಾರೆ, ಅಪ್ಪಣೆ ಕೊಡಬೇಕು, ಹೊಡಿಬಾರ್ದು, ಅದನ್ನ ಬಂಡೆಗೆ ಹೊಡಿಬಾರ್ದು, ಅಪ್ಪಣೆ ಕೊಡ್ಬೇಕೆಂಬುದಾಗಿ. ಯಾಕಂದ್ರೆ ಅಲ್ಲಿರುವಂತ ಇಸ್ರಾಯೇಲರೆಲ್ಲರೂ ಅಲ್ಲಿರುವಂತ ಪರಿಸ್ಥಿತಿಗಳ ಮೇಲೆ ನಂಬಿಕೆ ಇಟ್ಟಿದ್ರು. ಅಂದ್ರೆ ಅಲ್ಲಿ ನೀರಿರ್ತಿರ್ಲಿಲ್ಲ, ಅಲ್ಲಿ ಒಂದು ಹಣ್ಣಾಗ್ಲಿ ಹಂಪಲಾಗ್ಲಿ ಬೆಳೀತಾ ಇರ್ಲಿಲ್ಲ, ಅಲ್ಲಿ ಒಂದು ವ್ಯವಸಾಯ ಮಾಡ್ಲಿಕ್ಕೆ ಬೇಕಾಂತ ಒಳ್ಳೆ ನೆಲದ ಆಗಿರ್ಲಿಲ್ಲ. ಅಂತ ಪರಿಸ್ಥಿತಿಯನ್ನ ಅವ್ರು ಬಲವಾಗಿ ನಂಬಿದ್ರು, ಇಲ್ಲಿ ಏನು ಸಿಗಕ್ ಸಾಧ್ಯ ಇಲ್ಲ ಎಂಬುದಾಗಿ. ದೇವರು ಹೇಳಿದ್ರು, ಇಲ್ಲಿ ಏನೂ ಸಿಗಲ್ಲ ಅಂತೇಳಿ ಇಸ್ರಾಯೇಲ್ ನಂಬ್ತಾ ಇದ್ದಾರೆ, ನೀನ್ ಹೋಗಿ ಬಂಡೆಗೆ ಅಪ್ಪಣೆ ಕೊಡು, ನಿನ್ನ ಕೈಯಲ್ಲಿರುವಂತ ಕೋಲನ್ನು ತೆಗೆದುಕೊಂಡು ಹೊಡಿಬಾರ್ದು, ಅಪ್ಪಣೆ ಕೊಡಬೇಕು ಎಂಬುದಾಗಿ ಹೇಳ್ತಾರೆ. ಅಲ್ಲಿ ಬಂಡೆಗೆ ಅಪ್ಪಣೆ ಕೊಟ್ರೆ ಆ ಬಂಡೆ ಒಳಗಿಂದ ನೀರ್ ಬಂದಾಗ ಜನರಿಗೆ ಗೊತ್ತಾಗ್ತದೆ, ಪರಿಸ್ಥಿತಿಗಳು ಎಂಥದೇ ಆಗಿದ್ರು ಸಹ ದೇವರು ಸಹಾಯ ಮಾಡ್ತಾರೆ ಎಂಬುದಾಗಿ ಜನರಿಗೆ ಗೊತ್ತಾಗ್ಬೇಕೆಂಬುದಾಗಿ ದೇವರು ಹಾಗೆ ಮಾಡ್ತಾರೆ. ಆದ್ರೆ ಮೋಶೆ ಏನ್ ಮಾಡ್ತಾರೆ, ದೇವರ ಮಾತನ್ನ ಮೀರಿ ಅವನ್ ಬಂಡೆಗೆ ಒಂದ್ಸಾರಿ ಹೊಡಿತಾನೆ, ನೀರ್ ಬರಲ್ಲ. ಎರಡನೇ ಸಾರಿ ಹೊಡೆದಾಗ ನೀರ್ ಬರ್ತದೆ. ಆಗ ದೇವ್ರು ಹೇಳ್ತಾರೆ, ಮೋಶೆ ನೀನು ಇಸ್ರಾಯೇಲರ ಮುಂದೆ ನನ್ನ ಗೌರವವನ್ನ ಕಾಪಾಡದೆ ಹೋದೆ, ನನ್ನ ನಂಬದೆ ಹೋದ್ರಿಂದ ನೀನು ಕಾನಾನ್ ದೇಶ ಸೇರುವುದೇ ಇಲ್ಲ, ನೀನು ಕಾನಾನ್ ದೇಶ ಪ್ರವೇಶ ಮಾಡೋದೇ ಇಲ್ಲ ಎಂಬುದಾಗಿ ದೇವರ ಅಪ್ಪಣೆ ಕೊಟ್ಟು. ಜಾಗ್ರತೆ ಕೇಳಿಸ್ಕೊಳ್ಳಿ. ಮೋಶೆ ಏನಾಗ್ಬಿಟ್ಟಿತ್ತು ಇಲ್ಲಿ? ಮೋಶೆ ದೇವರೊಟ್ಟಿಗೆ ಮಾತಾಡೋನಾಗಿದ್ದ, ದೇವರೊಟ್ಟಿಗೆ ಸಂದರ್ಶಿಸುವನಾಗಿದ್ದ, ದೇವರ ಮಾತುಗಳನ್ನ ಜನರಿಗೆ ಹೇಳೋನಾಗಿದ್ದ. ಆದ್ರೆ ಇಲ್ಲಿಗೆ ಬರೋದ್ರೊಳಗೆ ಅವನ ನಂಬಿಕೆ ಒಳಗೆ ಹೆಚ್ಚು ಕಡಿಮೆ ಆಗ್ಬಿಟ್ಟಿತ್ತು. ಏನಾಗಿತ್ತು ಅವನ ನಂಬಿಕೆ? ಸೀನಾಯಿ ಪರ್ವತಕ್ಕೆ ಬರುವ ತನಕ ಅವನ ನಂಬಿಕೆ ದೇವರ ಮೇಲೂ ಇತ್ತು, ದೇವರ ಶಕ್ತಿ ಮೇಲೂ ಇತ್ತು. ಆದ್ರೆ ಯಾವಾಗ ಸೀನಾಯಿ ಪರ್ವತದಿಂದ ಅವರ ಪ್ರಯಾಣ ಪ್ರಾರಂಭವಾಗ್ತದೋ ದೇವರ ಮೇಲೆ ನಂಬಿಕೆ ಇತ್ತು, ಆದ್ರೆ ದೇವರ ಶಕ್ತಿಯ ಮೇಲೆ ನಂಬಿಕೆ ಇರಲಿಲ್ಲ. ಪ್ರಿಯ ದೇವ ಮಗುವೆ, ಮೋಶೆಯಂತವನೇ ದೇವರ ಶಕ್ತಿಯ ಮೇಲೆ ನಂಬಿಕೆ ಕಳೆದುಕೊಳ್ಳುವುದಾದ್ರೆ ನೀನು ಮತ್ತು ನಾನು ಇನ್ನೆಷ್ಟು? ಯಾಕಂದ್ರೆ ಮೋಶೆ ದೇವರನ್ನ ಕಣ್ಣಾರೆ ಸಂದರ್ಶಿಸುವನಾಗಿದ್ರು ಸಹ, ಕಣ್ಣು ಮುಂದೆ ಅದ್ಭುತಗಳನ್ನ ಕಾಣುವನಾಗಿದ್ರು ಸಹ, ಕಣ್ಣು ಮುಂದೆ ಸಕಲವನ್ನೂ ನೋಡುವನಾಗಿದ್ರು ಸಹ ದೇವರ ಶಕ್ತಿಯ ಮೇಲೆ ನಂಬಿಕೆಯ ಕೊರತೆ ಉಂಟಾಗ್ಬಿಡ್ತು. ಕೇಳಿಸ್ಕೊಳ್ರಿ, ಇವತ್ತು ಬಹಳಷ್ಟು ಸಾರಿ ನಮಗಿರುವಂತ ದೊಡ್ಡ ಸಮಸ್ಯೆ ಏನಪ್ಪಾ ಅಂದ್ರೆ, ನಮ್ಗೆ ಯೇಸು ಕ್ರಿಸ್ತನ್ ದೇವರು ಅಂತ ಹೇಳುವ ವಿಷಯದಲ್ಲಿ ನಮ್ಗೆ ಸಮಸ್ಯೆ ಇಲ್ಲ. ಎಲ್ಲಿ ಸಮಸ್ಯೆ ಇದೆ? ದೇವರು ಇವತ್ತು ನನ್ನ ಜೀವನದಲ್ಲಿ ತನ್ನ ಶಕ್ತಿಯನ್ನ ತೋರಿಸ್ತಾನೆ ಎಂಬ ವಿಷಯದಲ್ಲಿ ನಮ್ಗೆ ಸಮಸ್ಯೆ ಇದೆ. ಮೋಶೆ ಅಂತವನೇ ದೇವರ ಶಕ್ತಿಯ ಮೇಲೆ ನಂಬಿಕೆ ಕಳೆದುಕೊಂಡ್ಬಿಟ್ಟ. ಹಾಗಾದ್ರೆ ಇವತ್ತು ನೀನು ನಾನು ಹೇಗಿದ್ದೇವೆ? ಇವತ್ತು ನೀನು ನಾನು ಹೇಗೆ ದೇವರ ಶಕ್ತಿಯ ಮೇಲೆ ನಂಬಿಕೆ ಇಟ್ಟಿದ್ದೇವೆ? ಪ್ರಿಯ ದೇವ ಮಗುವೆ, ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಇದು ಬಹಳ ಪ್ರಾಮುಖ್ಯವಾದ ವಿಷಯ, ಇದು ಬಹಳ ಪ್ರಾಮುಖ್ಯವಾದ ಸಂಗತಿ. ಯಾಕಂದ್ರೆ ದೇವರ ಮೇಲೆ ನಂಬಿಕೆ ನಮಗೆ ಪೂರ್ಣವಾಗಿರ್ಬೇಕು. ಯೇಸು ಕ್ರಿಸ್ತನ್ ದೇವರು ಅಂತ ನಂಬೋದ್ರಲ್ಲಿ ನಮ್ಗೆ ಏನು ಸಮಸ್ಯೆ ಇಲ್ಲ. ನಮಗೆ ಮಾತ್ರವಲ್ಲ, ಲೋಕದ ಯಾವ ವಿಶ್ವಾಸಿಗೂ ಅದು ಸಮಸ್ಯೆ ಇಲ್ಲ. ಆದ್ರೆ ಸಮಸ್ಯೆ ಇರೋದಲ್ಲಿ ಯೇಸು ಕ್ರಿಸ್ತನ ಶಕ್ತಿ. ದೇವರು ಇವತ್ತು ಕಾರ್ಯಗಳು ಮಾಡ್ತಾರೆ, ದೇವರು ಇವತ್ತು ನನ್ನನ್ನು ಬಿಡಿಸ್ತಾರೆ, ದೇವರು ಇವತ್ತು ನನ್ನನ್ನು ನಡೆಸ್ತಾರೆ ಎಂಬುದಾಗಿ ನಂಬುವಂತ ವಿಷಯದಲ್ಲಿ ಸಮಸ್ಯೆ ಇದೆ. ಮೋಶೆಯೇ ನಂಬಿಕೆ ವಿಷಯದಲ್ಲಿ ತಾರುಮಾರು ಆಗಿದ್ದಾದ್ರೆ, ನಂಬಿಕೆ ವಿಷಯದಲ್ಲಿ ಹೆಚ್ಚು ಕಡಿಮೆ ಆಗಿರೋದಾದ್ರೆ, ನೀನು ಮತ್ತು ನಾನು ಇನ್ನೆಷ್ಟು ಆಲೋಚನೆ ಮಾಡ್ಕೋ. ಪ್ರಿಯ ದೇವ ಮಗುವೇ, ನಂಬಿಕೆಯನ್ನ ಕಾಪಾಡ್ಕೊಂಡಿದ್ಯಾ? ನಂಬಿಕೆಯನ್ನ ಕಾಪಾಡ್ಕೊಂಡಿದ್ಯಾ? ಯಾವ ವಿಶ್ವಾಸಿ ದೇವರ ಮೇಲೆ ನಂಬಿಕೆ ಇಟ್ಟು ದೇವರ ಶಕ್ತಿ ಮೇಲೆ ನಂಬಿಕೆ ಕಳ್ಕೊಳ್ತಾನೋ ಅವನು ಸಾರವಿಲ್ಲದಂತ ಸಪ್ಪೆ ಆದಂತ ವಿಶ್ವಾಸಿ ಆಗಿರ್ಲಿಕ್ಕೆ ಸಾಧ್ಯ. ಅವನ ಜೀವನದಲ್ಲಿ ನೆಂದಿಗೂ ಲವಲವಿಕೆಯಿಂದ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಮುಂದೋಗ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ನಿಮಿಷ ಜಾಗ್ರತೆ ಕೇಳಿಸ್ಕೋ. ಇಂದು ವಾಕ್ಯ ಕೇಳಿಸ್ಕೊಳ್ಳುವ ನೀನು ಯೇಸು ಕ್ರಿಸ್ತ ನಂಬಿದಾಗ ನಿನಗೆ ಎಂತ ನಂಬಿಕೆ ಇತ್ತು? ಯೇಸು ದೇವರಂತ ಹೇಳೋ ನಂಬಿಕೆ ಇತ್ತು. ಯೇಸು ನನಗೆಲ್ಲದರಿಂದ ಬಿಡಿಸ್ತಾನೆ, ಪೋಷಿಸ್ತಾನೆ, ಸಾಕ್ತಾನೆ, ಸಲುತ್ತಾನೆ, ಎಲ್ಲಾ ನಂಬಿಕೆ ಇತ್ತು. ಇವತ್ತೇನಾಗಿದೆ? ಇವತ್ತು ಯಾವ ನಂಬಿಕೆ ಇದೆ? ಯೇಸು ಕ್ರಿಸ್ತನ್ ದೇವರನ್ನುವಂತ ನಂಬಿಕೆ ಬಿಟ್ಟು ಯೇಸು ಕ್ರಿಸ್ತನನ್ನು ಪೋಷಿಸ್ತಾನೆ, ಯೇಸು ಕ್ರಿಸ್ತನನ್ನು ನಡೆಸ್ತಾನೆ, ಯೇಸು ಕ್ರಿಸ್ತನನ್ನು ಕಾಯ್ತಾನೆ ಅನ್ನುವಂತ ನಂಬಿಕೆ ನಮಗಿದೆಯಾ? ಆಲೋಚನೆ ಮಾಡ್ಕೋ. ಇವತ್ತು ನಿನ್ನ ಹೃದಯದಲ್ಲಿ ಇಂಥ ನಂಬಿಕೆ ಇದೆಯಾ ಎಂಬುದಾಗಿ. ಪ್ರಿಯ ದೇವ ಮಗುವೇ, ಇದು ನಿನಗೂ ನನಗೂ ಪರಿಶೋಧನೆ ಮಾಡಿಕೊಳ್ಳುವಂತ ಸಮಯ. ಯಾಕಂದ್ರೆ ನಾನು ನೀನು ನಂಬಿರುವಂತದ್ದು ಸುಳ್ಳು ದೇವರಲ್ಲ, ಜೀವ ಉಳ್ಳ ದೇವರನ್ನ ನಾವು ನಂಬಿದ್ದೇವೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಂಬಿಕೆ ಬಹಳ ಪ್ರಾಮುಖ್ಯವಾದ್ದು. ನೀನಿವತ್ತು ಎಂತ ನಂಬಿಕೆಯನ್ನ ಕಾಪಾಡ್ಕೊಂಡಿದ್ಯಾ ಆಲೋಚನೆ ಮಾಡ್ಕೋ. ಇವತ್ತು ನಂಬಿಕೆ ಒಂದು ವೇಳೆ ಇಲ್ಲದೆ ಹೋದ್ರೆ ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡು. ಎಂತ ನಂಬಿಕೆ? ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ನೀನು ರಕ್ಷಣೆ ಹೊಂದಿರಬಹುದು. ರಕ್ಷಣೆ ಹೊಂದಿದ ವಿಷಯ ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ಆತನ ಶಕ್ತಿ, ಆತನ ಇರುವಿಕೆ ಇವತ್ತಿಗೂ ಸಹ ನಮ್ಮ ಮಧ್ಯದಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿ ನೀನ್ ನಂಬ್ತಾ ಇದ್ಯಾ? ಅಂತ ನಂಬಿಕೆ ನಿನಗಿದೆಯಾ? ಆಲೋಚನೆ ಮಾಡು.
ದೇವರ ಶಕ್ತಿ ಮೇಲೆ ನಂಬಿಕೆ ಇಡು. ದೇವರ ಶಕ್ತಿ ಇವತ್ತಿಗೂ ಕೆಲಸ ಮಾಡ್ತದೆ. ದೇವರು ನೀನು ಹುಟ್ಟುವುದಕ್ಕಿಂತ ಮೊದಲು, ಲೋಕ ಹುಟ್ಟುವುದಕ್ಕಿಂತ ಮೊದಲು ಆತನು ಸರ್ವಶಕ್ತನೇ ಆಗಿದ್ದ. ನಾವು ಅಳಿಯಲ್ಪಟ್ಟ ಮೇಲೆಯೂ, ಈ ಲೋಕ ಅಳಿಯಲ್ಪಟ್ಟ ಮೇಲೆಯೂ ಆತನು ಸರ್ವಶಕ್ತನಾಗೇ ಇರ್ತಾನೆ. ಆತನ ಶಕ್ತಿ ಅಪರಿಮಿತವಾದದ್ದು. ಪ್ರಿಯ ದೇವ ಮಗುವೇ, ದೇವರು ಸರ್ವಶಕ್ತನು ಎಂಬುದಾಗಿ ಆದಿಕಾಂಡ 17ನೇ ಅಧ್ಯಾಯದಲ್ಲಿ ನಾವು ನೋಡ್ತೇವೆ. ಆದ್ರೆ ನಿಮಗೆ ನಾನು ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ದೇವರು ಸರ್ವಶಕ್ತನು ಎಂಬ ಮೊಟ್ಟ ಮೊದಲ ಪದ ನಾವು ಆದಿಕಾಂಡ 17ನೇ ಅಧ್ಯಾಯದ 1ನೇ ವಚನದಲ್ಲಿ ನೋಡ್ತೇವೆ. ಆದ್ರೆ ದೇವರು ಅದಕ್ಕೂ ಮೊದಲು ಎಲ್ಲಿ ಸಹ ನಾನು ಸರ್ವಶಕ್ತನಂತ ಹೇಳಿಲ್ಲ. ಆದ್ರೆ ಸರ್ವಶಕ್ತನು ಎಂಬುದಾಗಿ ತೋರಿಸಿದ್ದಾನೆ. ಹೇಗೆ? ಆದಿಕಾಂಡ 1ನೇ ಅಧ್ಯಾಯದಲ್ಲಿ ನಿನಗೂ ನನಗೂ ಲೋಕದ ಎಲ್ಲ ಜೀವಿಗಳಿಗೂ ಎಲ್ಲ ಜಂತುಗಳಿಗೂ ಆಕಾಶ ಕಾಯಗಳಿಗೂ ಬೇಕಾದ ಎಲ್ಲಾ ಸಂಗತಿಗಳನ್ನ ಆತನು 6 ದಿನಗಳಲ್ಲಿ ಸೃಷ್ಟಿ ಮಾಡಿ ನಾನು ಸರ್ವವನ್ನು ಮಾಡಬಲ್ಲ ಸರ್ವ ಶಕ್ತನು ಎಂಬುದಾಗಿ ತೋರಿಸಿದ್ದಾನೆ. ಇದನ್ನ ಮಾತ್ರ ನೀನು ಮರಿಬೇಡ. ದೇವರು ಮೊದಲು ಹೇಳಿ ನಾನು ಸರ್ವಶಕ್ತನಂತ ಹೇಳಿ, ಆತನು ಮೊದಲು ಸರ್ವಶಕ್ತನೆಂಬುದಾಗಿ ಮಾಡಿ ತೋರಿಸಿದ್ದಾನೆ. ಹಾಗಾಗಿ ಇವತ್ತು ನೀನು ಯೇಸುವನ್ನ ಬರೇ ಸರ್ವಶಕ್ತನಂತ ಹೇಳ್ತೀಯ ಅಥವಾ ಆತನ ಸರ್ವಶಕ್ತತೆ ಕಾರ್ಯಗಳನ್ನು ನೋಡಿ ಮುನ್ಸಾಗ್ತೀಯ? ನಾನು ಹೇಳೋದು ಕೇಳಿಸ್ಕೊ, ಅದ್ಭುತನೇ ದೊಡ್ಡದಲ್ಲ, ಅದ್ಭುತನೇ ಮುಖ್ಯ ಅಲ್ಲ. ಆದ್ರೆ ಯೇಸುವಿನ ಮೇಲಿನ ನಂಬಿಕೆ, ಯೇಸುವಿನ ಶಕ್ತಿಯ ಮೇಲಿನ ನಂಬಿಕೆ ಎಂದಿಗೂ ಸಹ ನಮಗೆ ಕಡಿಮೆ ಆಗಬಾರ್ದು. ಇವತ್ತು ದೇವರ ಮೇಲೆ ನಂಬಿಕೆ ನಮಗೆ ಕಡಿಮೆ ಆದ್ರಿಂದಲೇ ನಾವು ಎಲ್ಲಾ ಕಡೆ ಶಕ್ತಿಯನ್ನು ಹುಡ್ಕೊಂಡು ಹೋಗ್ತಾ ಇದ್ದೇವೆ. ಯೇಸುವಿನ ಶಕ್ತಿಯನ್ನ ನಾವು ಕಡಿಮೆ ಮಾಡ್ಕೊಂಡಿದ್ದೀವಿ. ಆಲೋಚನೆ ಮಾಡ್ಕೋ, ಎಂದಿಗೂ ಆತನು ನಿನಗೋಸ್ಕರವಾಗಿ ಸರ್ವ ಶಕ್ತನಾದ ದೇವರಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.